பாதுகாப்பு வழங்கிடு. கண்டிக்கிறோம், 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 கண்டிக்கிறோம். வழக்கறிஞர் மீதான வழக்கறிஞர் மீதான வழக்கறிஞர்
Keep a separate meeting. We can check the I D card and allow person.
Check பண்ணிட்டு உள்ள அனுப்பு. யார் இருந்தாலும்
இல்லை, அது எல்லாமே கோர்ட்டை சம்பந்தமே இல்லாத எல்லா கோர்ட்லையுமே நம்ம டிஸ்ட்ரிக்ட் கோர்ட்ல இருந்து எல்லா கோர்ட்லையும் நம்ம போலீஸ் பாதுகாப்பு கண்டிப்பாக இதில் வந்துட்டு.
ನಾನು Hosur advocates bar association president ಆಗಿ ಹೋದ ವರ್ಷ ಎಲೆಕ್ಟ್ ಆಗಿ ಈಗ ಈ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ಕೊಂಬರ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಸುಮಾರು ಹನ್ನೆರಡುವರೆ ಒಂದು ಗಂಟೆಯ ಸಮಯದಲ್ಲಿ ನಮ್ಮ ಬಾರ್ ಅಸೋಸಿಯೇಷನ್ ಮೆಂಬರ್ ಆನ ಮೆಂಬರ್ ಆಗಿದ್ದಂಥ ಕಣ್ಣನ್ ಎಂಬವರು ಎಂಬ ಎಂಬವರನ್ನು ஒரு ಒಂದು ಗುಮಾಸ್ತ, ಅಡ್ವೊಕೇಟ್ ಗುಮಾಸ್ತ ಆನಂದ್ ಕುಮಾರ್ ಎಂಬ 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 ಒಬ್ಬ ಗುಮಾಸ್ತ ಒಂದು ಅವರೊಡೆಯ ಅವರ ಅವರೊಡೆಯ ವೈಯಕ್ತಿಕ ಕಾರಣಕ್ಕಾಗಿ ಅವರನ್ನು ನಮ್ಮ ನ್ಯಾಯಾಲಯದ ಮುಂಭಾಗದಲ್ಲಿಯೇ ಹಲ್ಲೆ ಮಾಡಿ, ಪ್ರಾಣಾಂತಿಕವಾಗಿ ಹಲ್ಲೆ ಮಾಡಿ ಅವರು ಬಂದು ಈಗ ಆಸ್ಪತ್ರೆಯಲ್ಲಿ ತೀವ್ರ ಚಿಕಿತ್ಸೆಯಲ್ಲಿ ಇದ್ದಾರೆ. ಅವರು ಅವರಿಗೆ ನಮ್ಮ ಅಸೋಸಿಯೇಷನ್ ಮೂಲಕವಾಗಿ ಅವರ ಕುಟುಂಬಕ್ಕೆ ನಮ್ಮ ಸಂತಾಪಗಳನ್ನು ನಾವು ತಿಳಿಸ್ತಾ ಇದ್ದೀವಿ. ಅದೇ ವಿಧ ಅದೇ ವಿಧದಲ್ಲಿ ನಮಗೆ ಅಡ್ವೊಕೇಟ್ ಪ್ರೊಟೆಕ್ಷನ್ ಆ್ಯಕ್ಟು ಬೇಗ ನಮ್ಮ ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟು ಸೇರಿ ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಆ್ಯಕ್ಟ್ನ ತಂದು ಕೊಡಬೇಕು, ನಮಗೆ ರಕ್ಷಣೆ ಕೊಡಬೇಕು ಅಂತ ನಾವು ಈ ಮೂಲಕವಾಗಿ ನಮ್ಮ ಬಾರ್ ಅಸೋಸಿಯೇಷನ್ ಮೂಲಕವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಪ್ರಕಾಶ್ ಪಟಾಪಟ್ ಅಂತೇಳಿ ಆನೇಕಲ್ ವಕೀಲರ ಸಂಘದ ಮಾಜಿ ಅಧ್ಯಕ್ಷನಾಗಿದ್ದೇನೆ. ಇವತ್ತು ನಮ್ಮ ತಾಲೂಕಿನ ರಾಜ್ಯದ ಗಡಿ ಜಿಲ್ಲೆ ಹೊಸೂರಿನಲ್ಲಿ ಇವತ್ತು ಒಬ್ಬ ವಕೀಲರ ಮೇಲೆ, ಯುವ ವಕೀಲರ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಆಗಿದೆ. ಆ ಹಲ್ಲೆಯನ್ನು ಆನೇಕಲ್ ವಕೀಲರ ಸಂಘ ಅತ್ಯಂತ ತೀವ್ರವಾಗಿ ಖಂಡಿಸುತ್ತದೆ. ಇವತ್ತು ನಾನು ವಕೀಲರ ಸಂಘದ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ. ದಯವಿಟ್ಟು ಕೇಂದ್ರ ಸರ್ಕಾರ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು ತೀವ್ರತರವಾಗಿ ಜಾರಿಗೆ ತರಬೇಕು. ಇವತ್ತು ಇಡೀ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ ವಕೀಲರ ಮೇಲೆ ಹಲ್ಲೆ, ಮಾರಣಾಂತಿಕ ಹಲ್ಲೆಗಳು ಮತ್ತು ಅನೇಕ ತೀವ್ರತರವಾದಂಥ ಹಲ್ಲೆಗಳು ನಡೀತಾನೇ ಇದ್ದಾವೆ. ಕಾರಣಗಳು ಏನೇ ಇರ್ಬೋದು, ಆದರೆ ಕಾರಣಗಳನ್ನು ಕುಳಿತು ಮಾತನಾಡುವಂಥ ಸೌಜನ್ಯತೆಗಳಿರಬೇಕು. ಇದನ್ನು ಹೀಗೆ ಮುಂದುವರಿಸಿದ್ರೆ ದೇಶದಲ್ಲಿ ಮತ್ತು ಸಮಾಜದಲ್ಲಿ ಅತ್ಯಂತ ಘಾತಕ ಶಕ್ತಿಗಳು ಉದ್ಭವ ಆಗ್ತಾ ಇದ್ದಾವೆ ಮತ್ತು ನಾಗರಿಕರನ್ನು ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ವಕೀಲರಿಗೆ ರಕ್ಷಣೆ ಇಲ್ಲದೆ ಇರೋದು ಅತ್ಯಂತ ನೋವಿನ ವಿಚಾರ. ಈ ವಿಚಾರದಲ್ಲಿ ಹೊಸೂರು ಬಾರ್ ಅಸೋಸಿಯೇಷನ್ ತೆಗೆದುಕೊಳ್ಳುವಂತಹ ಯಾವುದೇ ಥರವಾದಂಥ ತೀರ್ಮಾನಕ್ಕೆ ಆನೇಕಲ್ ವಕೀಲರ ಸಂಘ ಸ್ಪಂದಿಸುತ್ತೆ. ಸಾಧ್ಯವಾದರೆ ಕರ್ನಾಟಕದ ಎಲ್ಲ ವಕೀಲರ ಸಂಘಗಳನ್ನು ಮತ್ತು ವಕೀಲರ ಪರಿಷತ್ತನ್ನು ಕೂಡ ನಾವು ರಿಕ್ವೆಸ್ಟ್ ಮಾಡಿ ಸಾ ಕಲಾಪಗಳಿಂದ ದೂರ ಉಳಿಯೋದಕ್ಕೆ ನಾವು ಕ್ರಮವನ್ನು ತಗೊಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇಂತಹ ವಕೀಲರುಗಳಿಗೆ, ಇಂತಹ ಹಲ್ಲೆಕೋರರಿಗೆ ಯಾವ ವಕೀಲರು ಕೂಡ ವಕಾಲತ್ತುಗಳನ್ನು ವಹಿಸಬಾರದು ಅಂತೇಳ್ಬಿಟ್ಟು ನಾವು ಮನವಿಯನ್ನು ಮಾಡ್ತೇವೆ. Prakash Patapat, advocate association ಬ ex president.
Advocate association president. ನಮ್ಮ ಬಾರ್ಡ್ರ್ ತಾಲೂಕಾಗಿರ್ತಕ್ಕಂಥ ಹೊಸೂರಲ್ಲಿ ಮಾರಣಾಂತಿಕ ಹಲ್ಲೆ ಒಬ್ಬ ಯುವ ವಕೀಲ ಮೇಲೆ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಟಿ ವಿ ಮಾಧ್ಯಮಗಳಲ್ಲಿ ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಪ್ರಚಾರ ಆಗ್ತಾಯಿತ್ತು. ಅದನ್ನು ಕಂಡು ನಾವು ಖುದ್ದಾಗಿ ಏನು ಮಾಹಿತಿ ಅಂತೇಳಿ ಹೊಸೂರು ಬಾರ್ ಅಸೋಸಿಯೇಷನ್ ಅಧ್ಯಕ್ಷರ ಜೊತೆಯಲ್ಲಿ ಸಂಪರ್ಕ ಮಾಡಿ ವಿಚಾರವನ್ನು ತಿಳ್ಕೊಳ್ಳೋಣ. ಯಾಕಂದರೆ ಕರ್ನಾಟಕದಾದ್ಯಂತ ಆನೇಕಲ್ ವಕೀಲರ ಸಂಘದ ಒಬ್ಬ ಸದಸ್ಯನ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ ಅಂತೇಳಿ ತಾವು ಪತ್ರಿಕೆ ಇದು ಮೀಡಿಯಾದಲ್ಲಿ ಸರ್ಕ್ಯುಲೇಟ್ ಮಾಡೋದ್ರಿಂದ ನಮಗೆ ಭಾಳ ಮುಜುಗರ ಆಯಿತು. ಹಾಗಾಗಿ ವಿಚಾರವನ್ನು ತಿಳ್ಕೊಂಡು ನಾವು ಯಾವುದೇ ನ್ಯಾಯಾಲಯಗಳಲ್ಲಿ ಆಗಿರಲಿ, ಕಕ್ಷಿದಾರರು ಬರ್ತಾರೆ, ಅಡ್ವೊಕೇಟ್ಸು ಬರ್ತಾರೆ, ಮತ್ತು ಎಲ್ಲ ವಿಧವಾದಂಥ ನಾಗರಿಕರು ಬರ್ತಾರೆ. ಅವರನ್ನು ಐಡೆಂಟಿಫೈ ಮಾಡೋದು ಭಾಳ ಕಷ್ಟ. ಹಾಗಾಗಿ ನ್ಯಾಯಾಲಯದಲ್ಲಿ ಯಾರೇ ಬಂದರೂ ಸಹ ಅವರ ಐ ಡಿಯನ್ನು ಚೆಕ್ ಮಾಡಿ ಒಳಗಡೆ ಬಿಡ್ತಕ್ಕಂಥ ವ್ಯವಸ್ಥೆಯನ್ನು ಎಲ್ಲ ನ್ಯಾಯಾಲಯಗಳು ದೇಶಾದ್ಯಂತ ಕಲ್ಪಿಸಬೇಕು. ಈ ನಿಟ್ಟಿನಲ್ಲಿ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮತ್ತು ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತೇಳಿದ್ರೆ ಇದು ಬರೀ ಅಡ್ವೊಕೇಟ್ಸು ಸಾರ್ವಜನಿಕರ ರಕ್ಷಣೆ ಮಾಡೋದಂಥ ಕೆಲಸ ಮಾಡ್ತಕ್ಕಂಥವ್ರಿಗೆ ನಮಗೆ ರಕ್ಷಣೆ ಇಲ್ಲ ಅಂತಂದವಾಗ ನಾವು ಯಾರ ಹತ್ರ ರಕ್ಷಣೆ ಕೇಳೋಕ್ಕಾಗುತ್ತೆ? ಆ ನಿಟ್ಟಿನಲ್ಲಿ ಸರ್ಕಾರದ ಮೇಲೆ ನಾವು ಒತ್ತಡ ತರ್ತಾ ಇದ್ದೇವೆ. ಈಗ ಕರ್ನಾಟಕದಲ್ಲಿ ಸಹ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಅದನ್ನು ಇಂಪ್ಲಿಮೆಂಟೇಷನ್ ಮಾಡ್ದಂಗೆ ದೇಶಾದ್ಯಂತ ಸಹ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು ಪ್ರ ತಂದು ವಕೀಲರಿಗೆ ಈ ರೀತಿಯಾದಂಥ ಮಾರಣಾಂತಿಕ ಹಲ್ಲೆಗಳಾದವಾಗ ಸರ್ಕಾರ ಸರಿಯಾದ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು, ವಕೀಲರಿಗೆ ರಕ್ಷಣೆ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೀವಿ.